ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ನಾನು ಗೃಹಲಕ್ಷ್ಮಿ ಟಾಪಿಕ್ ಮಾತಾಡೋಕೆ ಬಂದಿದ್ದೇನೆ. ಎಸ್, ಗೃಹಲಕ್ಷ್ಮಿಯರ್ಗಂತೂ ನಾವಂತೂ ಅನ್ಯಾಯ ಮಾಡೋಕ್ಕೆ ಬಿಡಲ್ಲ ಅಂತ ಒಂದು ಇದು ಆಗಿದೆ. ಹೇಗೆ ಅಂತಂದರೆ ನಮಗೂ ಅನ್ಯಾಯ ಆಗಬಾರ್ದು, ಯಾರ ಗೃಹಲಕ್ಷ್ಮಿಯರಿಗೂ ಅನ್ಯಾಯ ಅನ್ಯಾಯ ಆಗಬಾರ್ದು ಅಲ್ವಾ? ಬರದೇ ಇದ್ದರೆ ಎಲ್ರಿಗೂ ಬರಬಾರ್ದು, ಬಂದರೆ ಎಲ್ರಿಗೂ ಬರಬೇಕು ಅನ್ನೋದೇ ಎಲ್ಲರ ಆಸೆ ಆಗಿರುತ್ತೆ ಅಲ್ವಾ? ನಮ್ಮದು ನಿಮ್ಮದು ಎಲ್ರದ್ದು ಇದೇ ಆಸೆ ಆಗಿರುತ್ತೆ, ಓಕೆನಾ? ಇನ್ನು ಫಸ್ಟಿಂದ ಯಾರಿಗೂ ಇನ್ನೂ ಒಂದು ಸ್ವಲ್ಪ ಜನಕ್ಕೆ ಒಂದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಐದು ಜ ಐದು ಪರ್ಸೆಂಟ್ ಜನಕ್ಕೆ ಏನಪ್ಪ ಅಂತಂದರೆ ಫಸ್ಟಿಂದ ಇನ್ನೂ ಗೃಹಲಕ್ಷ್ಮಿ ಅಮೌಂಟೇ ಬಂದಿಲ್ಲ. ಪಾಪ ಅವ್ರು ಹೆಂಗಿರಬೇಕು ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಅವರು ಅಯ್ಯೋ ಹೋದರೆ ಹೋಗಲಿ ಬಿಟ್ಬಿಡು ಅಂತ ಸಾವಾಸನೇ ಬಿಟ್ಬಿಟ್ಟಿದ್ದಾರೆ. ಸೊ ಬನ್ನಿ, ಅಂಥವ್ರಿಗೆ, ನಮ್ಮಂಥವ್ರಿಗೆ, ನಿಮ್ಮಂಥವ್ರಿಗೆ ಎಲ್ಲನೂ ಇವತ್ತು ಒಂದು ಭರ್ಜರಿ ಗುಡ್ ನ್ಯೂಸ್ ಜೊತೆಗೆ ಒಂದು ಸೊಲ್ಯೂಷನ್ನ ತಗೊಂಡು ಬಂದಿದ್ದೇನೆ. ಎಸ್, ಬನ್ನಿ. ಒಂದು ಸಿದ್ದರಾಮಯ್ಯ ಲೇಟೆಸ್ಟ್ ಘೋಷಣೆ ಮಾಡಿದ್ದಾರೆ, ಅದು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಅಂದ್ಕೊತೀನಿ. ಬನ್ನಿ, ಅದು ಏನಪ್ಪ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯಾರ್ಯಾರು ಹೊಸದಾಗಿ ಬಂದು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ I humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you, thank you, thank you so much, ಓಕೆನಾ? ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬಂದರೆ ನೀವುಗಳೇ ನೋಡಬೇಕು ನನ್ನ ವೀಡಿಯೋಸು ಅಂತ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ಪ್ಲೀಸ್ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಸೊ ಹಾಗಾಗಿ ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ, ಯಾವುದೇ ಗೌರ್ಮೆಂಟ್ ಹೊಸ ಸವಲತ್ತುಗಳಾಗಲಿ ಬಿಟ್ಟರೆ, ಇವಾಗ ಸಬ್ಸಿಡಿ ಲೋನ್ ಅಂತೆ, ಯಾಕಂದರೆ ತುಂಬ ಜನಕ್ಕೆ ತುಂಬ ನೀಡಿರುತ್ತೆ. ಏನಪ್ಪ ಅಂತಂದರೆ ಸಬ್ಸಿಡಿ ಲೋನು ಅರ್ಧಕ್ಕೆ ಕಟ್ಟಬೇಕು ಅನ್ನೋ ಥರ, ಒಂದು ಫುಲ್ ಅಮೌಂಟ್ ತೊಗೊಂಡು ಅರ್ಧಕ್ಕೆ ಕಟ್ಟೋ ಥರ ಲೋನ್ ಸಿಕ್ಕರೆ ಚೆನ್ನಾಗಿರುತ್ತೆ, ಯಾವುದೋ ಒಂದು ವ್ಯಾಪಾರ ಸ್ಟಾರ್ಟ್ ಮಾಡ್ಬೋದು, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಅಂತ ತುಂಬ ಜನ ತುಂಬ ನೀಡಿರುತ್ತೆ ಅಮೌಂಟು. ಸೊ ಹಾಗಾಗಿ ನಾನು ಅಂಥದ್ದೆಲ್ಲ ಮೊದಲು ತಿಳಿಸ್ಕೊಡ್ತೀನಿ. ಯಾವುದೇ ಹೊಸ ಸ್ಕೀಮ್ ಬಿಟ್ರು ಫಸ್ಟು ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಬೆಲ್ ಐಕನ್ ಹಿಟ್ ಮಾಡಿ ಇರಿ ಅಂತ ಹೇಳ್ತಾ ಇರ್ತೀನಿ, ಓಕೆನಾ? ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಬಿಗಿನಿಂಗಿಂದ ಎಂಡ್ವರೆಗೂ ನೋಡಿ. ಅರ್ಧಂಬರ್ಧ ಇನ್ಫಾರ್ಮೇಷನು ಯಾರಿಗೂ ಅರ್ಥ ಆಗಲ್ಲ, ಸೊ ನಿಮಗಂತೂ ಯೂಸ್ ಇಲ್ಲವೇ ಇಲ್ಲ. ಇರೋದೇ ಒಂದು five to six minutes video ಇರುತ್ತೆ, ಫುಲ್ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಪಟ್ ಅಂತ, ಓಕೆನಾ? ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿದ್ದು ತುಂಬ ಜನಕ್ಕೆ ಅಂದರೆ ತುಂಬ ಜನಕ್ಕೆ ಬಂದೇ ಇಲ್ಲ. ಬಟ್ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂತಂದರೆ, ಇವತ್ತು ಅಂದರೆ ಇವತ್ತು ಬರುತ್ತೆ ಹತ್ತನೇ ತಾರೀಕು ಬುಧವಾರ. ಇವತ್ತು ಹತ್ತನೇ ತಾರೀಕು ಬುಧವಾರ, ನಾನು ಇವತ್ತೇ ಅಪ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬರುತ್ತೆ ಖಂಡಿತವಾಗ್ಲಿ. ಯಾರ್ಯಾರಿಗೆ ಹನ್ನೊಂದನೇ ಕಂತದ ಅಮೌಂಟು ಪೆಂಡಿಂಗ್ ಇತ್ತು ಅವ್ರಿಗೆ ಬರುತ್ತೆ ಅಂತ ಹೇಳಿದ್ದಾರೆ, ಓಕೆನಾ? ಮತ್ತೆ ಏನು ಹೇಳಿದರು ಅಂತಂದರೆ ಹಿಂದೆ ಎಸ್ ಸಿ ಎಸ್ ಟಿ ಅವ್ರಿಗೆ ಮಾತ್ರ ನಾವು ಗೃಹಲಕ್ಷ್ಮಿ ಅಮೌಂಟು ಪೇ ಮಾಡ್ತೀವಿ ಅನ್ನೋ ಥರ ಹೇಳಿದರು ಅಲ್ವಾ? ಬಟ್ ಅದನ್ನ ಅವರು ಚೇಂಜ್ ಮಾಡಿ, ಯಾಕಂದರೆ ಯಾರು ಜನ ಯಾರಂದರೆ ಯಾರು ಸುಮ್ಮನೆ ಇರೋಲ್ಲ, ಬರೀ ಅವರು ಕೊಟ್ಟು ಅದು ತಿಳಿದಿರೋ ವಿಚಾರನೇ ಹೇಳಬೇಕು ಅಂತಂದರೆ, ಯಾಕಂದರೆ ಆಲ್ರೆಡಿ ಎಷ್ಟೋ ಜನದ ಎಷ್ಟೋ ಕಮೆಂಟ್ಸ್ ನೋಡಿದ್ದೀನಿ ನಾನು. ಹೇಳಬೇಕು ಅಂತಂದರೆ ಯಾಕೆ ನಾವು ಓಟ್ ಹಾಕಿಲ್ವಂತ, ನಾವೇನು ಮಾಡಿದ್ದೀವಿ, ಹಾಗೆ ಹೀಗೆ ಅಂತ ಎಲ್ಲ ಕಮೆಂಟ್ಸ್ ಬರ್ತಾ ಇರುತ್ತೆ ಹೇಳಬೇಕು ಅಂತಂದರೆ. ಅದಕ್ಕೆ ಅವರು ಆ ಥರ ಮಾಡೋಕ್ಕೂ ಆಗಲ್ಲ. ನಾನು ವಿಡಿಯೋ ಮಾ ವಿಡಿಯೋ ನೋಡಬೇಕಾದ್ರೆ ಒಬ್ರದ್ದು ಕಮೆಂಟ್ಸ್ ನೋಡಿದ್ದೆ. ಅವ್ರೇನಂತಂದ್ರು ಗೊತ್ತಾ, ವೋಟ್ ಹಾಕಿಸ್ಕೊಳ್ಳುವಾಗ ಸಿದ್ದರಾಮಯ್ಯನವ್ರು ಏನು ಹೇಳಿದರು ಅಂದರೆ, ನನಗೂ ಬರುತ್ತೆ ನಿನಗೂ ಬರುತ್ತೆ, ನಾಳೆಯಿಂದ ನನ್ನ ಹೆಂಡ್ತಿಗೂ ಎರಡೆರಡು ಸಾವಿರ ಬರುತ್ತೆ, ಮತ್ತು ನಾಳೆಯಿಂದ ನನ್ನ ಹೆಂಡ್ತಿನೂ ಫ್ರೀ ಬಸ್ಸಲ್ಲಿ ಓಡಾಡಬಹುದು ಅಂತ ಹೇಳಿಕೆ ಕೊಟ್ಟಿದ್ರು. ಇವಾಗ ಏನಾಯ್ತಂತೆ, ಇವಾಗ ಯಾಕೆ ಒಂದು ಒಂದಾಗಿ ರೂಲ್ಸ್ ತೆಗಿತಾ ಇದ್ದಾರೆ ಅಂತ ಹೇಳ್ತಾ ಇದ್ರು. ಎಸ್, ಅಫ್ಕೋರ್ಸ್ ಆ ಕ್ವಶನ್ ಬಂದೇ ಬರುತ್ತೆ ಎಲ್ರಿಗೂ. ಬಟ್ ಇವಾಗ ಆ ತೊಂದರೆ ಇಲ್ಲ. ಇವಾಗ ಅವ್ರು ಏನು ಡಿಸೈಡ್ ಬಂದಿದ್ದಾರೆ ಅಂತಂದರೆ, ಎಷ್ಟೋ ಜನ ಶ್ರೀಮಂತರ ಹತ್ರನೂ ಬಿ ಪಿ ಎಲ್ ಕಾರ್ಡ್ ಇದೆ, ಎ ವೈ ವೈ ಕಾರ್ಡ್ ಇದೆ, ಓಕೆನಾ? ಆ ಎಲ್ಲ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಿಕೊಂಡು ಬಿಡಿ, ಜನರಂತೂ ತುಂಬಾ ಎಕ್ಸ್ಪರ್ಟ್, ತುಂಬಾ ತಲೆ ಓಡಿಸ್ತಾರೆ. ಬಟ್ ಈ ಶ್ರೀಮಂತರ ಹತ್ರ ಎಲ್ಲ ಕಾರ್ಡ್ ಇರೋದನ್ನು ಕ್ಯಾನ್ಸಲ್ ಮಾಡಿ, ಅಂದರೆ ಸ್ವಂತ ಮನೆ ಇರೋರ ಹತ್ರ ಕಾರ್ಡ್ ಇರಬಾರ್ದು, ಮತ್ತು ಕಾರ್ ಇರೋರ ಹತ್ರ ಕಾರ್ಡ್ ಇರಬಾರ್ದು, ಇಂಥದ್ದೆಲ್ಲ ಸರ್ಚ್ ಮಾಡಿ ಇಷ್ಟು ದಿವಸ ಅಂತೂ ಹೇಳ್ಕೊಂಡೇ ಬಂದಿದ್ದಾರೆ. ಜನಗಳೇನು ತಿಳ್ಕೊತಾರೆ, ಅಯ್ಯೋ ಹೋಗ್ಲಿ ಬಿಡಿ ಹೇಳ್ಕೊಂಡೇ ಬರ್ತಾ ಇದ್ದಾರೆ, ಇವ್ರೇನು ಕಾ ಕ್ಯಾನ್ಸಲ್ ಅಂತೂ ಮಾಡಲ್ಲ, ತಗೊಳ್ಳೋ ದಿವಸ ಗೃಹಲಕ್ಷ್ಮಿ ಸ್ಕೀಮ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂತಾರೆ. ಬಟ್ ಇದನ್ನು ಇವಾಗ ಸದ್ಯದಲ್ಲೇ ನೀವು ಈ ಕೆಲಸನ ಸ್ಟಾರ್ಟ್ ಮಾಡಬೇಕು ಅಂತ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ. ಈ ಥರ ಮಾಡಿದರೆ ಅರ್ಧಕ್ಕರ್ಧ ಕಾರ್ಡು ಕ್ಯಾನ್ಸಲ್ ಆಗಿಬಿಡುತ್ತೆ. ಏನು ಗೊತ್ತಾ, ಸ್ವಂತ ಮನೆ ಇರೋರ್ದಿದೆ, ಆಮೇಲೆ ಕಾರ್ಗಳಿರೋರ್ದಿದೆ, ಮತ್ತು ಏನಪ್ಪ ಅಂತಂದರೆ ಸ್ವಂತ ಮನೆ ಇರುತ್ತೆ, ಅದು ಸೆಕೆಂಡ್ರಿ, ಓಕೆನಾ? ಅತ್ತೆ ಮಾವಗೊಂದು ಕಾರ್ಡು ಮತ್ತು ಮಗ ಸೊಸೆಗೊಂದು ಕಾರ್ಡು, ಈ ಥರ ಒಂದು ಈ ಥರನೂ ಇಟ್ಕೊಂಡಿದ್ದಾರೆ ಸಪ್ರೇಟ್ ಸಪ್ರೇಟು. ಅಂದರೆ ಒಂದು ಮನೆಯಲ್ಲಿ ಮೂರು ಮೂರು ಕಾರ್ಡು ಎರಡೆರಡು ಕಾರ್ಡು ಇರುತ್ತಲ್ವಾ, ಸೊ ಅಂಥದ್ದೆಲ್ಲ ಕಾರ್ಡುನು ಇವಾಗ ಕ್ಯಾನ್ಸಲ್ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ಇಷ್ಟೆಲ್ಲ ಕಾರ್ಡ್ಗಳು ಕ್ಯಾನ್ಸಲ್ ಆದರೆ ಏನಾಗುತ್ತೆ ಅಂತಂದರೆ ಅರ್ಧಕ್ಕರ್ಧ ಹೊರೆ ಕಮ್ಮಿ ಆಗುತ್ತೆ ಹೇಳಬೇಕು ಅಂದರೆ. ಆವಾಗ ಇದು ಈಸಿಯಾಗಿ ನಾವು ಎರಡೆರಡು ಸಾವಿರ ಎಲ್ರಿಗೂ ಕೊಡಬಹುದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಯಾರು ವರಿ ಮಾಡ್ಕೋಬೇಡಿ, ಯಾರಿಗೂ ಗೃಹಲಕ್ಷ್ಮಿ ಅಮೌಂಟ್ ಅಂತ ಆಗಲಿ, ಆಮೇಲೆ ಇನ್ನೊಂದು ಸ್ಕೀಮ್ ಅಂತ ಆಗಲಿ, ಎಲ್ಲನೂ ಸ್ಕೀಮ್ ಸ್ಟಾರ್ಟ್ ಮಾಡಿ ಬ್ರ ಬರೀ ಗೃಹಲಕ್ಷ್ಮಿ ಅನ್ನಭಾಗ್ಯ ಹಣ ರನ್ನಿಂಗಲ್ಲಿ ಇಟ್ಟರು ಸಾಕು, ಎಷ್ಟೋ ಜನಕ್ಕೆ ಎಷ್ಟೋ ಒಂದು ಹೆಲ್ಪ್ ಆಗುತ್ತೆ. ಎಲ್ರದ್ದು ಒಪಿನಿಯನ್ ಕೇಳಿದರೆ ಏನು ಬರ್ತಾ ಇದೆ ಅಂತಂದರೆ, ಎಸ್ ಗೃಹಲಕ್ಷ್ಮಿ ಅಮೌಂಟ್ ಬಂದರೆ ಸಾಕು, ಎಷ್ಟೋ ಒಂದು ಯೂಸ್ ಆಗಿದೆ ನಮಗೆಲ್ಲ, ಎಷ್ಟೋ ಮಕ್ಳಿಗೆ ಫೀಸ್ ಆಗುತ್ತೆ, ಮನೆಗೆ ರೇಷನ್ ಆಗುತ್ತೆ, ಹಾಲು ಸಕ್ಕರೆಗಾಗುತ್ತೆ ಅಂತ ಎಷ್ಟೋ ಜನ ಈ ಥರ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಯಾರು ವರಿ ಮಾಡ್ಕೋಬೇಡಿ. ಹನ್ನೊಂದನೇ ಕಂತಿನ ಅಮೌಂಟ್ ಬಂದುಬಿಟ್ಟು ಇವಾಗ ಬರುತ್ತೆ. ಮತ್ತು ಸಿದ್ದರಾಮಯ್ಯ ಒಂದು ಸಿದ್ದರಾಮಯ್ಯನವರು ಇವಾಗ ಒಂದು ಏನಪ್ಪ ಅಂತಂದರೆ ಇದು ಒಂದು ಸೊಲ್ಯೂಷನ್ ತೆಗೆದಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಇದು ಕೆಲವು ಜನಕ್ಕೆ ಶಾಕಿಂಗ್ ನ್ಯೂಸ್ ಅಂತಲೇ ಆಗ್ಬೋದು. ಯಾಕಂದರೆ ಅವ್ರದ್ದೆಲ್ಲ ಇವಾಗ ರೇಷನ್ ಕಾರ್ಡು ಯೂಸ್ ಆಗುತ್ತೆ. ಒಬ್ಬೊಬ್ಬರು ಎರಡು ಸಾವಿರ ತಗೊಂಡಿಲ್ಲ ಅಂತಂದ್ರೂ ಅವರು ಹಾಸ್ಪಿಟಲ್ ಪರ್ಪಸ್ಗೆ ಅಂತ ರೇಷನ್ ಕಾರ್ಡ್ ಇಟ್ಟಿರ್ತಾರೆ. ಸೊ ಅಂಥವ್ರಿಗೆಲ್ಲ ಇದು ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದ್ರೇ ಇರಲಿ, ಬಟ್ ಬಡವ್ರಿಗೆ ಯೂಸ್ ಆಗುತ್ತೆ. ಇದ್ದವ್ರಿಗೇ ಎಲ್ಲ ಯೂಸ್ ಆಗ್ತಾ ಬಂದರೆ ಬಡವ್ರಿಗೆ ಯಾವಾಗ ಯೂಸ್ ಆಗಬೇಕು? ಬಡವ್ರು ಯಾವಾಗ ಈ ಗೌರ್ಮೆಂಟ್ ಸವಲತ್ತುಗಳೆಲ್ಲ ತಗೋಬೇಕು? ಶ್ರೀಮಂತರಿಗೋಸ್ಕರ ಬಡವ್ರಿಗೆ ಯಾಕೆ ಹೊಟ್ಟೆ ಮೇಲೆ ಕಲ್ಲು ಹಾಕಬೇಕು ಅಲ್ವಾ? ಸೊ ಹಾಗಾಗಿ ಈ ವಿಡಿಯೋ, I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಸೊ ಒಂದು ದೊಡ್ಡ ಗಾತ್ರದಲ್ಲಿ ಯೂಸ್ ಆಗಿಲ್ಲ ಅಂದರೂ ಒಂದು ಚಿಕ್ಕ ಇಷ್ಟೇ ಇಷ್ಟು ಯೂಸ್ ಆಗಿದೆ ಅಂತ ಅಂದ್ಕೊತೀನಿ, ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡ್ಬೋದು. ನನಗೆ ಗೊತ್ತು ನೀವು ಡಿಸ್ಲೈಕ್ ಮಾಡಲ್ಲ ಅಂತ, ಲೈಕ್ ಕೊಡ್ತೀರಾ ಅಂತ ಗೊತ್ತು. ಆದಷ್ಟು ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ. ಮತ್ತು ಏನಪ್ಪ ಅಂತಂದರೆ ಹೊಸ ವಿಡಿಯೋ ಮತ್ತು ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.